Hello guys, welcome to our YouTube channel. ಮತ್ತೆ ಹಂಗೆ ಮಾಡ್ತಾರೆ. ಸೊ ಇವತ್ತ ನಾವು ಮತ್
ಇವೆಲ್ಲ ಕಾರ್ನಾಗ ಹೋಗ್ಬೇಕು ಇಂಥವ್ರೆಲ್ಲ.
ಸೊ ಇವತ್ತ ನಾವು ಮದಿಗ್ ನಡೆದಿದ್ದೆವು. ನಮ್ಮ ಪಪ್ಪ ಹಿಂಗೆಲ್ಲ ವಿಡಿಯೋ ಮಾಡದಿದ್ರು ಕಾರ್ನಾಗ ಹೋಗ್ಬೇಕಂತ. ಏನಿದ್ರು ಬಿ ಆಧಾರ್ ಕಾರ್ಡು ಬಸ್ಸೇ ನಮಗ ದಿಕ್. ಸೊ ಹಾಗಾಗಿ ಬಸ್ಸಿಗೆ ಹೋಯ್ತೇವು. ಆ, ನಂತರ ಜನವಾಡ ರೋಡಿನ ತನ, ಹಾಂ ಹಾಂ ಜನವಾಡ ರೋಡಿನ ತನ ಬೈಕ್ ಮೇಲೆ ಹೋಯ್ತೇವು ನಾನು, ಮಮ್ಮಿ, ಪಪ್ಪ. ಅಲ್ಲಿಂದು ಪಪ್ಪ ಮಮ್ಮಿ ಬೈಕ್ ಮೇಲೆ ಹೋಯ್ತಾರ, ನಾನು, ಪುಟ್ಟಿ, ಚೈತನ್ಯ ಅಂತೆಲ್ಲ ಹರ. ಸೊ ನಮ್ಮ ಸಣ್ಣ ಮಮ್ಮಿ ತಂಗಿದಾರಲ್ಲ. ಸೊ ನಾವೆಲ್ಲ ಬಸ್ಸಿಗೆ ಹೋಯ್ತೇವು. ಬಸ್ಸಿಗೆ ಹೋಗ್ಬೇಕು ಗಾಯ್ಸ್. ಹಿಂಗೆ ರೆಡಿ ಆಗಿ ಹಿಂಗೆ ಅನ್ಸ್ಬಾರ್ದು, ಎಲ್ಲರೂ ನೋಡತ್ತಾರ ಖರೆ. ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ನೇ ಇಲ್ಲ ಈಗ. ಸೊ ನಡೆದೆವು.
ನೋಡ್ಬಿಟ್ರೆ ನೋಡ್ರಿ.
ಹೆಚ್ಚಿಗೆ ಜನ ಇರ್ತಾರನ್ನ ಬಸ್ಸಿನಾಗ ಹೆಂಗೆ ಹೋಗ್ಬೇಕು ಇಷ್ಟು ರೆಡಿಯಾಗಿ ಅನ್ಕೊಂಡಿದ್ದ, ಬಟ್ ಯಾರು ಭೀ ಇಲ್ಲ, ಖಾಲಿ ಖಾಲಿ ಅದ ಬಸ್ಸು, ಥೋಡೆನೆ ಜನ ಹರ. ಹಾಂ, ನಮ್ಮ ಮಮ್ಮಿ ಹಸುವಾಗ್ಯಾವ, ಏನಾರ ತಿಂಬರಿ ಅಂದ್ರು. ಅದ್ರ ಸಲ ನಾವು ಬೇಕ್ರಿಗೆ ಬಂದಿದ್ದೇವೆ ಈಗ, ಏನಾರ ತಗೋಬೇಕು. ಗೈಸ್, ಫೈನಲಿ ಬಂದೆವು. ನಮ್ಮ ನಿಕ್ಕು ಹೇಳಕ್ಕೆ ಆಲ್ರೆಡಿ ನಿನ್ನೆ ಬಂದಳ ಬಾ ಅಂತ ನಿನ್ ಸಲಿಂದ ಬಂದಿದ್ದೆ ಗೊತ್ತು. ಅವ್ರು ನಿನ್ನೆ ಬಂದಾರ. ಮತ್ತು ಫಂಕ್ಷನ್ ಹಾಲಿಗೆ ಹೋಗಿದ್ದ, ಬಟ್ ವಿಡಿಯೋ ಮಾಡಿಲ್ಲ. ಏನ ಮತ್ತೆ ಹೋಗ್ಬೇಕು, ಥೋಡೆ ಫ್ರೆಶ್ ಅಪ್ ಆಗಮ್ಮಿ ಅಂತ ಹೇಳಿ. ನಿಕ್ಕು ನೋಡ್ದು ಸಣ್ಣ ಮಮ್ಮಿ ಮನೆ ಅದ ಇಲ್ಲಿ. ಸೊ ಅಲ್ಲಿಗೆ ನಡೆದಿದ್ದೇವೆ ಈಗ. ಹೋಗಿ ಥೋಡೆ ಫ್ರೆಶ್ ಅಪ್ ಆಗಿ ಆಮೇಲೆ ಮತ್ತೆ ಫಂಕ್ಷನ್ ಹಾಲಿಗೆ ಬರ್ತೇವೆ. ಎಲ್ಲರೂ ಕೊಂಡು ಹೇಳತ್ತಾರ ಇಲ್ಲಿ, ಖುಷಿ ಆಗ್ಲತ್ತದ ಗಾಯ್ಸ್, ಅಷ್ಟೇ, ಇನ್ನೇನಿಲ್ಲ. ಸೊ ಆಮೇಲೆ ಮತ್ತೆ ಸಿಗ್ತೆ ಗೈಸ್. ಪುಟ್ಟಿನವ್ರಿಗೆ ಬಸ್ ಮಿಸ್ ಆಗ್ಯದ್ನ ಫೋನ್ ಹಚ್ಲತ್ರ ಎಬ್ಸಿಲ್ಲ. ನಾವು ಬಸ್ ಸಿಕ್ತಂತ ಹೇಳಿ ನಾವು ಜಲ್ಲಿನೇ ಬಂದೆವು, ಅವ್ರು ಹಿಂದೆ ಬಿದ್ದಾರ. ಸಂಪೂರ್ಣ ಬಂದು ಕುಂತಾರಂತವ್ರು, ಅವ್ರ ಪಪ್ಪ ಹೊಂಟ್ರಂತ. ಸೊ ಅವ್ರ ಪಪ್ಪನ್ ಸರಿ ಅವ್ರು ಬರ್ತಾರ. ನನ್ ಫುಲ್ ಹಾಲತ್ ಹೆಂಗಾಗ್ಯದ ನೋಡ್ರಿ. ಬಸ್ಸಿನಾಗ ಬಂದಿ ಬಂದಿ ಫುಲ್ ಬಸ್ ಬಸ್ಸಿನಾಗ ಒಂದ್ ಫುಲ್ ಹಾಲತ್ ಎಲ್ಲ ಬೇ ಹಾಲತ್ ಹೋಗ್ಯದ. ಎಲ್ಲ ಗಾಯ್ಸ್, ಒಂದ್ ಗಾಡಿ ಮೇಲೆ ಹೋಗ್ಯಾರ ಗಾಯ್ಸ್. ಹಾಯ್ ಗಾಯ್ಸ್ ಅಂತ. Lights guys, finally fresh up ಆಗಿದೆವು. ನಿಕ್ಕು ನಾನು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿದೆವು ಸೇಮ್. ಈಗ ಹೋಗ್ಬೇಕು ಮತ್ತೆ ಫಂಕ್ಷನ್ ಹಾಲಿಗೆ. ನಮ್ಮ ಪುಟ್ಟಿನವ್ರು ಬರೋರಿದ್ರು, ಬಂದರು ಹೆಂಗೋ ಕಾಲ್ ಮಾಡಿ ಕೇಳ್ಬೇಕು ಅವ್ರಿಗೆ. ಸೊ ಇದು ನಮ್ ನಿಕ್ಕುನೋ ಸಣ್ಣ ಮಮ್ಮಿ ಮನಿ. ಅವ್ರು ಇರಲ್ರಿ ಇಲ್ಲಿ, ಹೈದ್ರಾಬಾದಾಗ ಇರ್ತಾರ. ಯಾಗಾರ ಊರಿಗ ಊರಾಗಿಂದ ಮನಿ ಇರ್ತದಲ್ಲ ಅದು ಇದು. ಇನ್ನು ರೆಡಿ ಅಲ್ಲ. Let's go guys. ಆಡ್ಗಳು ನೋಡ್ರಿ ಗಾಯ್ಸ್ ಇಲ್ಲಿ, ಯಾರ ನೋಡಿಲ್ಲ ಅಂದ್ರು ನೋಡ್ರಿ ಏಸವ ಇಲ್ಲಿ. ಹಾಯ್.
ಹೊಂಟದ ನಾವೆಲ್ಲ ಏನ್ ಬಿಲ್ ನನ್ ಬಿಲ್ ತಿಲ್ಲಕ್. ಬಾಯ್. ನೋಡಲ್ಲೇ ಹೊಂಟದ ಈಗ ತಕ ನಂಗೆ ಬಿಟ್ಟು ನಾನು ಸುತ್ತಾನೆ ಅವಳದೆ. ಗೈಸ್, ನಡ್ಕೋತ ನಾನು ನೆಕ್ಕು ಎಲ್ಲ ಫಂಕ್ಷನ್ ಹಾಲಿಗೆ ನಡ್ತಿದ್ದೆವು. ಪುಟ್ಟಿ ಬಂದು ಕುಂತಾಳಂತ ಊಟ ಮಾಡಕ್ ಬಾ ಬಾ ಅಂತ ಹತ್ತಾಳ ನನಗೆ ಹಸೋಲತ್ತವಂತಿ. ನಡ್ದಿದ್ದೇವು, ಈಗ ನಡ್ಕೋತ ಹೋಗ್ಬೇಕು ಅಲ್ಲಿಗೆ. ಜರ ದೂರೇ ಅದ ಜರ್ರ. ಆಕಿ ಉಣುನೆ ಅಂದ್ರೆ ಹೊಂಟಾಳ ಆಕಿ ಬಾನಿ ಅಂಥೇಳಿ. ಸೊ ನಡೆದಿದ್ದೇವೆ ಈಗ. ಏ ವಾಸು ಡ್ಯೂಟಿ ಮಾಡತ್ತ ಅನ್ಕೊಂಡೆ ನಾ. ಅಯ್ಯರಿ ವರ್ಕಲತ್ತಾನ ಚಿಂಟಿ. ಊಟ ಮಾಡ್ತೇವೆ ಗಾಯ್ಸ್, ಬರ್ರಿ ಊಟ ಮಾಡ.
ಹೇಳಿ ಹೇಳ್ರಿ.
ನಾವು ಸನ್ಪೂರ್ನಾಗ ಇದ್ದೆವು, ಮಳಿ ಸ್ಟಾರ್ಟ್ ಆಯ್ತು, ಮಳಿ ಹೊಂಟದ, ಹೆಂಗ್ ಹೋಗ್ಬೇಕು ಏನಾಗ ನಾವು ಬೀದರ್ಕ. ಇಷ್ಟ್ ಮಳೆಗ ನಮ್ಮ ಮಮ್ಮಿ ಪಪ್ಪ ಅಲ್ಲಿ ಮಾನಕೆ ತಗೊಳತ್ತಾರ ನೋಡ್ರಿ ಗಾಯ್ಸ್.
ಮಾತಾಡ.
ನನಗೆ ಹಾಕೊಳಕ್ ಬರೋದು ಎತ್ತರ ಹಾಕ್ತಾರೆ. ಫೈನಲಿ ಸೀಟ್ ಸಿಕ್ತು, ಕುಂತಿದೇವ್ ಗಾಯ್ಸ್. ಫುಲ್ ನಿದ್ದೆ ಹೊಂಟದ. ಹಾ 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 ಅಷ್ಟೇ. ನಮ್ಮ ಪಪ್ಪ ಫೋನ್ ಹಚ್ಚದ, ನಮ್ಮ ಮಮ್ಮಿ ಅಲ್ಲಿಂದ ಸೀರೆ ತಳ ಮುಂದ್ ಕುಂತಿ
ಹಲೋ
ಹೇಳಲ್ಲ ಕುಂತ.
ಹಲೋ,
ಗಾಯ್ಸ್, ಸ್ಕೂಲ್ದು ಲೈಫ್ ಇನ್ ಡಿಸ್ಕಷನ್ ನಡೋದ.
ಏನ?
ನಮ್ಮ ಪುಟ್ಟಿಗೆ ಸ್ಕೂಲ್ ಆಕೆ ಅಂತ ಸ್ಕೂಲ್ ಲೈಫ್ ಭಾಳ ಮಸ್ತ್ ಇರ್ತದ ಅಂತೇಳಿ ಹೇಳತ್ತಾಳ.
ಯಾಕ?
ಕುಂತಿ ಟೈಮ್ ಪಾಸ್ ಮಾಡತ್ತೇವ ಅದ್ರದೇ ಮಾತಾಡ್ತಾ. ಆಕಿನ ಫ್ರೆಂಡ್ಸಿಂದು, ಸ್ಕೂಲ್ದು, ನಮ್ಮ ಸ್ಕೂಲ್ನಾಗಿಂದು ಊಟ ಎಲ್ಲ ನೆನ್ಸ್ಕೊಳತ್ತೇವು.
ಏನ್ ನಾ ಬರ್ಲ ಅಂತಂದಿ ನೀವು ಮನ್ಸಿಗೆ ಕೂಡ್ರಿ ಸುಮ್ಮನೆ ಯಾಕ? ಆ
ಈಗ ಹೊಸ ಹೊಲತ್ತವ ನಮ್ಮ ಸ್ಕೂಲ್ ಊಟ ನೆನ್ಸ್ಕೊಂಡ್ರೆ ಎಷ್ಟು ಉಣ್ಬೇಕು ಅನ್ಸತ್ತದ.
ನೀವು ಸುಮ್ಮನೆ ಡೈಲಾಗ್ ಹೊಟ್ಟೈತ್ರಿ.
ಈಗ ಏನ್ ಮಾಡಮಿ?
ಮನೆಗೆ ಹಚ್ಕೊಳಕ್ರಿಲ್ಲ.
Guys, follow this I D.
Accept ಮಾಡ್ತಿ, ಫಾಲೋ ಮಾಡ್ತಾರ.
Guys, follow this I D. Guys, follow ಮಾಡ್ರಿ ಇದು ಐಡಿಗೆ ಎಲ್ಲರೂ.
ಪ್ರಮೋಟ್ ಮಾಡಿದೆ ನಿನ್ನ ಐಡಿಗೆ. ಮತ್ತ
ಬಿಡಮ್ ಗೈಸ್, ಫಾಲೋ ಮಾಡ್ಕೊಸ್.
ಸುಮ್ ಕೂಡ್ರಿ, ನಾ ಹಚ್ಚಲಪ್ಪ ನಾನೇ ಹಚ್ಲತ್ತೆ ನನಗೆ.
ಫಾಲೋ ಮಾಡ್ರಿ ಗೈಸ್. ಆಕಿ ನನ್ಗ ರೊಕ್ಕ ಕೊಡ್ತಾಳಂತ್ರ ರೊಕ್ಕ.
ರಾತ್ರಿ ನೆಂಟರ ಇದ್ರ ಬಿಡ್ರಿ. ನಾ ಹೋಗ್ಲತ್ರ ಫೋನ್ ಹಚ್ಚಿದ, ಈಗ ಮತ್ ಮಧ್ಯಾಹ್ನಕ್ಕ ಹಚ್ಚಿದ.
ನಮ್ಮ ಅಕ್ಕಳ ಗೈಸ್, ಅದು ಕೊಟ್ರೆ ಎಷ್ಟು ಬಿಟ್ರು ಎಷ್ಟು, ಪಾನಿಪುರಿ ತಿನ್ನಿಸ್ರು ಮುಗೀತು.
ಸಾಕ್, ನಾ ಹತ್ತು ರೂಪಾಯಿ ಪಾನಿಪುರಿ ತಿನ್ ಸಾಕ.
ಇಲ್ಲ ನಾ ಎಷ್ಟ್ರ ಗಾಡಿ ರೀ, ನಾ ಎಷ್ಟ್ ಇದು ಮಾಡ್ಕೊಂಡಿದ್ದ ರೊಕ್ಕ.
ನಮ್ ಪುಟ್ಟಿ ಅಲ್ಲಿ ಕುಂತಾಳ, ನಾವ್ ಇಲ್ಲಿ ಕುಂತಿದೆವು. ಫೋನ್ ಹೊಂಟದ ನಮ್ಮ ಅಣ್ಣ ಫೋನ್ ಏನು ಹೇಳು ಬಂತೀಗ ನಾನು.
ಮತ್ತೇನಿಲ್ಲ, ನಿದ್ದೆ ಹೊಂಟು, ಕಟ್ ಮಾಡಿ.
ತುತ್ತಲ್ ನಿದ್ದೆ ಹೊಂಟದೇವ ನನಗೆ. ಇಲ್ಲ, ಈಗ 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 ಹೊಂಟಿಲ್ಲ, ಈಗ ತಕ ಹೊಂಟಿವ್ ನಿದ್ದೆ ತಗೋ. ಈಗ ಬೀದರ್ ಬಂತು. ನಾವ್ ಎಲ್ಲಿ ಹೋಗಿದ್ದೇವೆ ಅಂದ್ರೆ ಠಾಣಾ ಕುಸ್ನೂರ್ಕ್ ಹೋಗಿದ್ದೇವೆ ಗೈಸ್. ಠಾಣಾ ಕುಸ್ನೂರ್, ಕುಶನೂರು, ಠಾಣಾ ಕುಶನೂರ್ ಅಂತ ನಂಗೆ ಗೊತ್ತಿಲ್ಲ ಸುಳ್ಳಿಟ್ಟು ಕರೆಕ್ಟು ಗೊತ್ತಾಯ್ತದ ಅವ್ರಿಗೆ ಹೇಳಿದ್ರು. ತೋಲ್ ಬಂದಾಗ್ಯದ.
ಚಿಲ್ಲರ್ಗಿ ಚಿಲ್ಲರ್ಗಿ.
ಗಾಯ್ಸ್, ಪೂರ ಪೂರ ಗಲೀಜ್ ಗಲೀಜ್ ಆಗೋಗ್ಯದ ನಂಗ್. ಓಡು ಓಡು ಓಡು. ಫೈನಲಿ ಬಂದ್ ನಿಂತೇವು. ನಮ್ಮ ಪಪ್ಪ ಬರ್ತಾರಂತ. ಗಾಡಿ ಮೇಲೆ ನಂಗೆ ನಡ್ಲಕ್ ಆಗಲ್ಲ ಈಗ, ಫುಲ್ ಫುಲ್ ಇದು ಆಗ್ಯದ. ಅದಕ್ಕೆ ಪಪ್ಪ ಬರೋ ತನಕ ವೇಟ್ ಮಾಡ್ಕೊತ ನಿಂತಿದ್ದೆವು. ಬಾಯ್ ಬಾಯ್ ಪುಟ್ಟಿ, ಶಣ್ಣಿ, Chethu, bye once again, bye bye. Guys, ಮನೆಗೆ ಬಂದೆವು, ಈಗ ಫ್ರೆಶ್ ಅಪ್ ಆಗಬೇಕು. ಸೊ ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರು ಹೊಸರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೇವೆ, ಅಲ್ಲಿವರೆಗೆ ವೇಟ್ ಮಾಡಿರಿ. ಬಾಯ್.